Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಒಂದೊಳ್ಳೆ ಹುಳಿಯನ್ನು ಮಾಡೋಣ ಕಣ್ರಿ. ಅದು ಸಹ ಎಷ್ಟು ಸಿಂಪಲ್ಲು ಅಷ್ಟೇ ಸೂಪರಾಗಿರುತ್ತೆ. ನನ್ನಮ್ಮ ಮಾಡ್ತಾ ಇದ್ದಿದ್ದು. ಇವಾಗ ಆ ಟೇಸ್ಟ್ ಬರುತ್ತೋ ಬರೋಲ್ಲ ಗೊತ್ತಿಲ್ಲ, ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಮ್ಮನ ಕೈ ರುಚಿ ಯಾರ್ಯಾರಿಗೆಲ್ಲ ಇಷ್ಟ ಎಲ್ಲರೂ ಸಹ ಕಾಮೆಂಟ್ ಮಾಡಿ. ಹಾಗೆ ನನ್ನ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಒಂದು ಬಾಣಲಿಲಿ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಲಿ ಸ್ನೇಹಿತರೆ ಈ ರೆಸಿಪಿಗೆ. ಒಂದು ದೊಡ್ಡ ಸೌಟಲ್ಲಿ ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇವಾಗ ಅದಕ್ಕೇ ಸ್ವಲ್ಪ ಸಾಸ್ ಸಾಸಿವೆ ಹಾಕ್ಕೊಳ್ಳೋಣ, ಹಾಗೆ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳೋಣ. ಇದು ಶೇಂಗಾ ಬೀಜ ಆಪ್ಷನ್ನು, ಬೇಕಿದ್ದರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ. ಹಾಗೆ ಸ್ವಲ್ಪ ಶೇಂಗಾ ಬೀಜ ಲೈಟಾಗಿ ಫ್ರೈ ಆಗಲಿ. ನೋಡಿ ಸ್ನೇಹಿತರೆ, ಶೇಂಗಾ ಬೀಜ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಈಗ ಕಡಲೆಬೇಳೆ ಎಲ್ಲ ಸ್ವಲ್ಪ ಸ್ವಲ್ಪ ಕಣ್ಣಳತೆಲ್ಲೇ ಹಾಕ್ಕೊಳ್ಳಿ. ಕಡಲೆಬೇಳೆ, ಉದ್ದಿನಬೇಳೆ. ಹಾಗೆ ಅದು ಫ್ರೈ ಆಗ್ತಾ ಇದ್ದಂಗೆ ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು, ಕರಿಬೇವು ಸೊಪ್ಪು ನೋಡಿ ಸ್ನೇಹಿತರೆ. ಹಾಗೆ ಕರಿಬೇವು ಸೊಪ್ಪು, ಒಣಮೆಣ್ಸಿನ್ಕಾಯಿನೂ ಸಹ ಹಾಕಿದ್ದೀನಿ. ಅದು ಫ್ರೈ ಆಗ್ತಿದ್ದಂಗೆ ಜಜ್ಜಿರೋ ಅಂಥ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ಬೆಳ್ಳುಳ್ಳಿನೇ ಇದಕ್ಕೆ ಒಂದು ಒಳ್ಳೆ ಫ್ಲೇವರ್ ಕೊಡೋ ಅಂಥದ್ದು. ಹಾಗೆ ಬೆಳ್ಳುಳ್ಳಿ ಒಂದೆರಡು ನಿಮಿಷ ಫ್ರೈ ಆಗಲಿ. ಬೆಳ್ಳುಳ್ಳಿ ಫ್ರೈ ಆಗಲಿಕ್ಕೆ ಅಷ್ಟು ಟೈಮ್ ಇಡ್ಸೋಲ್ಲ ಸ್ನೇಹಿತರೆ, ಯಾಕೆಂದರೆ ಚೆನ್ನಾಗಿ ಜಜ್ಜಿದ್ದೀವಲ್ಲ ಹಾಗಾಗಿ. ಈಗ ಒಂದು ದೊಡ್ಡದು ಈರುಳ್ಳಿನ ಹಾಕ್ಕೊಳ್ಳೋಣ, ಸಣ್ಣದಾಗಿ ಹೆಚ್ಚಿರೋದು. ಈರುಳ್ಳಿದು ಹಸಿ ವಾಸನೆ ಎಲ್ಲ ಹೋಗಬೇಕು, ಆ ಥರ ಚೆನ್ನಾಗಿ ಫ್ರೈ ಮಾಡೋಣ. ಈರುಳ್ಳಿ ಬೇಗ ಫ್ರೈ ಆಗಲಿಕ್ಕೆ ಸ್ವಲ್ಪ ಉಪ್ಪು. ಈರುಳ್ಳಿ ನೋಡಿ ಸ್ನೇಹಿತರೆ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಅರಿಶಿನ ಹಾಕ್ಕೊಂಡು ಹಾಗೆ ಟಾಸ್ ಮಾಡ್ತಾ ಇದ್ದಂಗೆ ನಾವಿಲ್ಲಿ ಹುಣ್ಸೆಹಣ್ಣು ಹುಣ್ಸೆಹಣ್ಣು ಎಷ್ಟು ಹುಳಿ ಬೇಕೋ ಅಷ್ಟು ಹುಳಿನ ಹಾಕಿ ಕಲಸಿಟ್ಕೊಬಿಡೋಣ. ಕಲಸಿಟ್ಕೊಂಡಿರೋದನ್ನು ನೀಟಾಗಿ ಹಾಕಿ ಹಾಕಿ ಇದು ಚೆನ್ನಾಗಿ ಒಂದೆರಡು ಮರಳಾದರೂ ಮಳ್ಳಿ ಬರಬೇಕು. ಈ ಸ್ಟೇಜಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನಾವು ಜೀರಿಗೆ ಎಲ್ಲ ಇಲ್ಲೇ ಒಗ್ಗರಣೆಗೆ ಹಾಕಿದ್ದೀವಲ್ಲ ಸ್ನೇಹಿತರೆ, ನೀವು ಬೇಕಿದ್ದರೆ ಜೀರಿಗೆ ಪೌಡರ್ನ ಜೀರಿಗೆ ಹುರಿದು ಪೌಡ್ರ್ ಮಾಡಿಟ್ಕೊಂಡು ಇವಾಗ ಹಾಕ್ಕೋಬೋದು. ಇವಾಗ ಈ ಹುಳಿ ಇದೆಲ್ಲ ಚೆನ್ನಾಗಿ ಒಂದೆರಡು ಕುದಿ ಕುದಿಲಿ.
ನೋಡಿ ಸ್ನೇಹಿತರೆ, ಚೆನ್ನಾಗಿ ಕುದ್ದು ಬಂದಿದೆ. ಈ ಕುದ್ದಿರೋಂಥ ನೀರೆಲ್ಲ ಕಮ್ಮಿಯಾಗಿ ಎಣ್ಣೆ ತೇಲಿ ಬರ್ತಾ ಇದೆ. ನಿಮಗೆ ಹೀಗೆ ನೋಡಿದ್ರೆ ಗೊತ್ತಾಗುತ್ತೆ, ಎಣ್ಣೆನೇ ಸಪ್ರೇಟು, ಆ ಗೊಜ್ಜೆ ಸಪ್ರೇಟ್ ಆಗ್ತದೆ. ಆವಾಗ ಇದು ಹುಳಿ ಬೆಂದಿದೆ ಅಂತ ಅರ್ಥ. ಈಗ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಏನು ತುಂಬ ಏನು ಬೇಯಿಸೋ ಅಂಥ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಜಸ್ಟ್ ಹೀಗೆ ಒಂದು ಮಿಕ್ಸ್ ಕೊಟ್ಟರೆ ಸಾಕು, ಆ ಹುಳಿಯಲ್ಲೇ ಕೊತ್ತಂಬರಿ ಸೊಪ್ಪು ಬೇಯ್ಕೊಳ್ತದೆ. ಈಗ ಸ್ಟವ್ ಆಫ್ ಮಾಡಿ ಈ ಗೊಜ್ಜನ್ನ ತಣ್ಣಗಾಗಿಟ್ಬಿಡೋಣ. ಆಮೇಲೆ ಬಿಸಿ ಬಿಸಿ ಅನ್ನದಲ್ಲಿ ಕಲಸಿ ಸರ್ವ್ ಮಾಡುವ. ನೋಡಿದ್ರಲ್ಲ ಸ್ನೇಹಿತರೆ, ಹುಳಿಗೊಜ್ಜನ್ನು ರೆಡಿಯಾಗಿದೆ ಕಣ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.